ಹರಿ ಓಂ. ನಮಸ್ತೆ ವೀಕ್ಷಕರೇ, Healthy Little Champs ಯೋಗ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಅದರಲ್ಲೂ ಮುಖ್ಯವಾಗಿ ಪುಟಾಣಿ ಯೋಗಿಗಳಿಗೆ ಮತ್ತು ಅವರ ಪಾಲಕ ಪೋಷಕರಿಗೆ ಆತ್ಮೀಯವಾದ ಸ್ವಾಗತ. ಯೋಗ ಅಂದ್ರೆ ಏನು? ಯೋಗದ ಅವಶ್ಯಕತೆ ಏನು? ಶಾಸ್ತ್ರೋಕ್ತವಾಗಿ ಹೇಳ್ತೀವಿ ಅಂದ್ರೆ ಯೋಗ ಅಂದ್ರೆ ಯುಜ್ ಅನ್ನುವ ಒಂದು ಸಂಸ್ಕೃತ ಪದದಿಂದ ಆಯ್ದಂಥದ್ದು. ಯುಜ್ ಅಂದ್ರೆ ಸೇರುವಿಕೆ, ಜಾಯ್ನಿಂಗ್ ಅಂತ ಅರ್ಥ. ಏನು ಜಾಯ್ನಿಂಗು? ನಾವು ಆಡು ಭಾಷೆಯಲ್ಲಿ ಹೇಳ್ತೀವಿ ಅಂತಂದ್ರೆ ಶರೀರ ಮನಸ್ಸು ಎರಡು ಸೇರಿ ಏನ್ ಅಭ್ಯಾಸ ಮಾಡ್ತೀವೋ ಅದು ಯೋಗ ಅನ್ನಿಸ್ಕೊಳ್ಳುತ್ತೆ. ಇನ್ನೂ ಸ್ವಲ್ಪ ಮುಂದುವರೆದು ಹೋಗ್ತೀವಿ ಅಂದ್ರೆ ಪ್ರಕೃತಿ ಮತ್ತೆ ಮನುಷ್ಯನ ಸೇರುವಿಕೆ. ಇನ್ನೂ ಆಧ್ಯಾತ್ಮಿಕವಾಗಿ ಹೇಳ್ತೀವಿ ಅಂತಂದ್ರೆ ಜೀವಾತ್ಮ ಅಂದ್ರೆ ನಾವೆಲ್ಲರೂ ಜೀವಾತ್ಮಗಳು. ಜೀವಾತ್ಮ ಪರಮಾತ್ಮನೊಂದಿಗೆ ಮಿಲನ ಆಗುವುದೇ ಯೋಗ, ಆ ಸೇರುವಿಕೆಯೇ ಯೋಗ ಆಗಿರುತ್ತೆ. ಹಾಗಾದ್ರೆ ಯೋಗ ಇಂದಿನ ಮಕ್ಕಳನ್ನ ಅವಶ್ಯಕತೆ ಏನಿದೆ? ಯಾಕೆ ಅಭ್ಯಾಸ ಮಾಡಬೇಕು ಯೋಗಾಭ್ಯಾಸ? ಹೌದು, ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಯೋಗದ ಅಭ್ಯಾಸ ಅವಶ್ಯಕವಾಗಿದೆ. ಯಾಕಂದ್ರೆ ಇಂದಿನ ಯುಗ ಸ್ಪರ್ಧಾತ್ಮಕ ಯುಗವಾಗಿದೆ. ಅದರಲ್ಲಿ ಖಂಡಿತವಾಗ್ಲೂ ಬೇಕೇ ಬೇಕಾಗುತ್ತೆ. ಅವರ ವಿದ್ಯಾಭ್ಯಾಸ ಇರ್ಬೋದು, ಅವರ ವ್ಯಕ್ತಿತ್ವ ವಿಕಸನಕ್ಕೆ ಇರ್ಬೋದು, ಯೋಗದ ಅವಶ್ಯಕತೆ ಇದ್ದೇ ಇದೆ. ಹಾಗಾದ್ರೆ ಯೋಗ ಮಾಡೋದ್ರಿಂದ ಲಾಭಗಳೇನು, ಹೇಗೆ ಮಾಡಬೇಕು, ಅದರ ಹಂತಗಳೇನು, ಎಲ್ಲಿಂದ ಆರಂಭಿಸ್ಬೇಕು ಮಕ್ಕಳು, ಹೇಗೆ ಮುಂದುವರಿಸ್ಬೇಕು ಅನ್ನೋದನ್ನ ನಾವು ನಮ್ಮ ಕಾರ್ಯಕ್ರಮದ ಮೂಲಕ ಸವಿವರವಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೀವಿ. ಹಾಗಾದ್ರೆ ಯಾವುದೇ ಯೋಗಾಭ್ಯಾಸವನ್ನ ಆರಂಭ ಮಾಡಬೇಕು ಅಂದ್ರೆ ಮೊದಲಿಗೆ ನಾವು ಪ್ರಾರ್ಥನೆಯ ಮೂಲಕ ಹೋಗ್ಬೇಕು. ಪ್ರಾರ್ಥನೆ, ಆ ಒಂದು ಅಟೆಂಟಿವ್ನೆಸ್ ನಮ್ಗೆ ಅದರಲ್ಲಿ ಬರುತ್ತೆ, ಸೇರುವಿಕೆ, ಒಂದು ಸಿದ್ಧ ಆಗುವಿಕೆ, ಇನ್ನರ್ ಅವೇರ್ನೆಸ್ ಅಂದ್ರೆ ಅಂತಃಪ್ರಜ್ಞೆ ಜಾಸ್ತಿ ಆಗುತ್ತೆ ನಮ್ಗೆ ಪ್ರಾರ್ಥನೆಯನ್ನ ಮಾಡಿದಾಗ. ಅಂತಹ ಪ್ರಾರ್ಥನೆಯನ್ನ ಭಗವಂತನಲ್ಲಿ ಮಾಡ್ತಾ ನಾವು ಅಭ್ಯಾಸಕ್ಕೆ ಮುಂದುವರಿಸೋಣ. ಯೋಗಾಭ್ಯಾಸದಲ್ಲಿ ಹೇಗೆ ಪ್ರಾರ್ಥನೆಯನ್ನ ತಗೋಬೇಕು, ಅದರಲ್ಲೂ ಮುಖ್ಯವಾಗಿ ಮಕ್ಕಳು ವಜ್ರಾಸನಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಅಂತ ಹೇಳಿದ್ರೆ ಒಂದು ಶಿಸ್ತು ಮೈಗೂಡಿಸ್ಕೊಳ್ಳೋಕೆ ಬಹಳ ಸುಲಭ ಆಗುತ್ತೆ. ಹೀಗೆ ಕೂತ ಸ್ಥಿತಿಯಿಂದ ನಿಧಾನಕ್ಕೆ ಒಂದೊಂದೇ ಕಾಲುಗಳನ್ನ ಮಂಡಿಯಿಂದ ಮಡಚಿ ಹಿಮ್ಮುಖವಾಗಿ ಚಾಚ್ಕೊಳ್ಳೋಣ. ಪಾದ ಹಿಂದೆ ಮಲಗಿರುತ್ತೆ, ಮಂಡಿಗಳೆರಡು ಸೇರಿರುತ್ತೆ. ಹಸ್ತದಲ್ಲಿ ಯಾವುದಾದ್ರೂ ಒಂದು ಮುದ್ರೆಯನ್ನು ಅಳವಡಿಸ್ಕೊಳ್ಳೋಣ, ಚಿನ್ಮುದ್ರೆ ಅಥವಾ ಧ್ಯಾನ ಮುದ್ರೆ. ಧ್ಯಾನ ಮುದ್ರೆ ಎಡಹಸ್ತ ಕೆಳಗಿರುತ್ತೆ, ಬಲಹಸ್ತ ಮೇಲಿರುತ್ತೆ. ಧ್ಯಾನಕ್ಕೆ ವಿಶೇಷವಾಗಿ ಬಳಸುವಂತಹ ಮುದ್ರೆ. ಹೆಬ್ಬೆರಳಿನ ತುದಿ ಒಂದಕ್ಕೊಂದು ಸ್ಪರ್ಶವಾಗಿರುತ್ತೆ. ಎದೆಯ ಭಾಗ ಉಸಿರಾಟಕ್ಕೆ ಯೋಗ್ಯ ಆಗುವ ಹಾಗೆ ವಿಶಾಲವಾಗಿ ತೆರೆದಿರಬೇಕು, ಅಂದ್ರೆ ಭುಜ ಹಿಂದಕ್ಕೆ ಬಿಡಿಸಿರ್ಬೇಕು. ಬೆನ್ನು ಹುರಿ ನೇರವಾಗಿ ಉಳಿಸ್ಕೊಂಡಿರ್ಬೇಕು. ಬೆನ್ನಿನ ಭಾಗ ಅಂದ್ರೆ ಸ್ಪೈನ್ ಇರೆಕ್ಟ್ ಆಗಿರ್ಬೇಕು. ಯಾಕೆಂದ್ರೆ ಶಕ್ತಿ ಊರ್ಧ್ವಮುಖವಾಗಿ ಚಲನೆ ಆಗೋದಕ್ಕೆ ಸಪ್ತ ಚಕ್ರಗಳಲ್ಲಿ ಅನುಕೂಲ ಆಗ್ಲಿ ಅನ್ನೋ ಕಾರಣಕ್ಕೆ ನೇರ ಉಳಿಸ್ಕೊಂಡಿರ್ತೀವಿ. ಇದಿಷ್ಟು ಸ್ಥಿತಿ ಸಿದ್ಧ ಆದ ನಂತರ ನಿಧಾನಕ್ಕೆ ಮೃದುವಾಗಿ ಕಣ್ಣುಗಳನ್ನ ಮುಚ್ಚಬೇಕು. ಕಣ್ಣುಗಳನ್ನ ಮುಚ್ಚಿದ ತಕ್ಷಣ ಪೂರ್ಣ ಶರೀರವನ್ನ ಒಮ್ಮೆ ಗಮನಿಸ್ಬೇಕು, ಸ್ಕ್ಯಾನ್ ಮಾಡ್ತಾ ಬರಬೇಕು. ಅಡಿಯಿಂದ ಮುಡಿಯವರೆಗೂ ಹೇಗಿದೆ ನನ್ನ ಒಳಭಾಗದ ಶರೀರದಲ್ಲಿ ಎಲ್ಲೆಲ್ಲಿ ಎಳೆತ ಸೆಳೆತಗಳಿದೆ ಅನ್ನೋದನ್ನ ಗಮನಿಸ್ಬೇಕು. ಹಾಗೆ ಶರೀರವನ್ನ ಗಮನಿಸ್ತಾ ಉಸಿರಿನ ಮೇಲೆ ಗಮನ ಹಾಗೆ ನಿಧಾನಕ್ಕೆ ಉಸಿರಾಟ ಹೇಗೆ ನಡೀತಾ ಇದೆ ಅನ್ನುವ ಗಮನ. ನಿಧಾನ ದೀರ್ಘ ತನ್ನಿಂತಾನೆ ಆಗೋದಕ್ಕೆ ಶುರು ಆಗುತ್ತೆ ಯಾವಾಗ ನಾವು ಅದನ್ನ ಗಮನಿಸ್ತೀವೋ ಆಗ. ಈ ಉಸಿರಾಟದ ಜೊತೆಗೆ ಶರೀರವನ್ನ ಸಡಲಿಸ್ತಾ ಹೋಗೋಣ. ಪಾರ್ಟ್ ಬೈ ಪಾರ್ಟ್ ಅಂಗ ಅಂಗವನ್ನು ಗಮನಿಸಿ ಸಡಲಿಸ್ತಾ ಬರೋಣ. ಶರೀರ ನೇರ ಇರಬೇಕೇ ವಿನಃ ಬಿಗಿತಗೊಂಡಿರಬಾರ್ದು. ಪೂರ್ಣ ನಾಡಿಗಳು ಸಡಿಲತೆಯನ್ನ ಕಂಡಿರಬೇಕು. ಅದರ ಸಂಕೇತವೇ ನಗುಮುಖ. ಮುಖದಲ್ಲಿ ಮುಗುಳ್ನಗೆಯನ್ನ ತುಂಬಿಕೊಳ್ಳೋಣ. ಇಲ್ಲಿಂದ 3 ಓಂಕಾರವನ್ನ ಹೇಳೋಣ. ಕಂಪನ ಭರಿತವಾಗಿರ್ಬೇಕು ಓಂಕಾರ ಯಾವಾಗ್ಲೂ. 3-5 ಬಾರಿನೂ ಪಠಿಸಬಹುದು. ಪ್ರಣವ ಮಂತ್ರ ಮೊದಲಿಗೆ ಹೇಳುವ ಸ್ಮಾಲೆಸ್ಟ್ ಮಂತ್ರ ಇದು. ಆ ಓಂಕಾರವನ್ನ ದೀರ್ಘ ಶ್ವಾಸ ತುಂಬಿಸ್ಕೋಬೇಕು. ತುಂಬಿಸಿದ ತಕ್ಷಣನೇ ರೇಚಕ ಮಾಡ್ಬೇಕಂದ್ರೆ, ಅಂದ್ರೆ ಉಸಿರನ್ನ ಹೊರ ಬಿಡಬೇಕಾದ್ರೆ ಓಂಕಾರವನ್ನ ಜೊತೆಯಾಗಿ ಹೇಳ್ತಾ ಬರ್ತೀವಿ. ಓಂಕಾರ ಹೇಳ್ಬೇಕಾದ್ರೆ ರೇಚಕ ಆಗುತ್ತೆ ತನ್ನಿಂತಾನೆ. ಪ್ರತಿ ಓಂಕಾರ ಆದ ನಂತರ ಅರೆಗಳಿಗೆ ನಿಲ್ಲಿಸ್ಕೊಳ್ತೀವಿ. ಆ ಕಂಪನವನ್ನ ಗಮನಿಸ್ತೀವಿ, ಒಳಮುಖಗೊಳ್ತಾ ಹೋಗ್ತೀವಿ. ಆ ಮೂಲಕ ಅಂತರ್ಮುಖಗೊಳ್ಳೋದಕ್ಕೆ ಬಹಳ ಸುಲಭ ಆಗುತ್ತೆ ಈ ಅಭ್ಯಾಸ. ದೀರ್ಘ ಶ್ವಾಸವನ್ನ ತುಂಬಿಸ್ತಾ ಬರೋಣ. ಎರಡನೆಯ ಶ್ವಾಸ ದೀರ್ಘವಾಗಿ. ಹಾಗೆ ಆರಂಭಿಕ ಪ್ರಾರ್ಥನೆಯನ್ನ ಹೇಳ್ತೀವಿ. ಕೃಷ್ಣ ಯಜುರ್ವೇದದ ತೈತರೇಯ ಉಪನಿಷತ್ತಿಂದ ಆಯ್ದಂತಹ ಶ್ಲೋಕ ಆಗಿರುತ್ತೆ ಇದು. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಹಸ್ತದಲ್ಲಿ ಹಿಡಿದಂಥ ಮುದ್ರೆಯನ್ನ, ಹಸ್ತ ಮುದ್ರೆಯನ್ನ ಬಿಡಿಸಿ ಕೈಗಳನ್ನ ಹಿಂದಕ್ಕೆ ಕಟ್ತೀವಿ. ನಾಡಿ ನೋಡುವ ರೀತಿಯಲ್ಲಿ ಕಟ್ತೀವಿ. ಬಲಗೈಯ ಮಣಿಕಟ್ಟನ್ನ ಅಂದ್ರೆ ವೃಷ್ಟನ್ನ ಎಡಹಸ್ತದಿಂದ ಹಿಂದೆ ಹಿಡ್ಕೋತೀವಿ. ಮತ್ತೆ ಉದ್ದದ ಉಸಿರೆಳೆದು ಕತ್ತು ಹಿಂದಕ್ಕೊಮ್ಮೆ ಜೋತ್ ಹಾಕ್ತೀವಿ. ಎದೆ ವಿಶಾಲಗೊಳಿಸ್ತೀವಿ. ಗಂಟಲು ಹಿಗ್ಗಿದ ಅನುಭವವನ್ನ ಗಮನಿಸ್ತೀವಿ.
ಎಕ್ಸೇಲ್ ಅಂದ್ರೆ ರೇಚಕ ಮಾಡ್ತಾ ಮಾಡ್ತಾ ಮುಂದಕ್ಕೆ ಬಾಗ್ತೀವಿ. ಹೊಟ್ಟೆಯನ್ನ ಒಳಕ್ಕೆ ಎಳೆದು ಒತ್ತಡವನ್ನ ಹೇರ್ತಾ ಬಾಗ್ತಾ ಹೋಗಿ. ಹಣೆ ಭೂಸ್ಪರ್ಶ ಆಗ್ಲಿ. ಸರೆಂಡರ್ ಭಾವ, ಶರಣಾಗತಿಯನ್ನ ಯಾರಿಗೆಲ್ಲ ಪ್ರಕೃತಿ ಮಾತೆಗೆ, ತಂದೆ ತಾಯಿಯ ಸ್ಮರಣೆ ಬಹಳ ಅವಶ್ಯಕ. ಜನ್ಮದಾತರವರು, ಗುರು ಹಿರಿಯರನ್ನ ಸ್ಮರಿಸೋಣ, ಸಂಸ್ಕಾರ ಕೊಟ್ಟವರು, ಅವರೆಲ್ಲರ ಆಶೀರ್ವಾದವನ್ನ ಮನಸ್ಸಿನಲ್ಲಿ ತಗೊಂಡು ಉದ್ದದ ಉಸಿರೆಳೆದು ಹೊಸ ಶಕ್ತಿಯ ಚೈತನ್ಯ ಜೊತೆಗೆ ವಾಪಸ್ ಮೇಲೆ ಕೈ ಬಿಡಿಸಿ ತಂದು ಮೃದುವಾಗಿ ಅಂಗೈಯನ್ನ ಘರ್ಷಿಸೋಣ. ಕೈಯಲ್ಲಿ ಬೆಚ್ಚಗಿನ ಅನುಭವ ಬರ್ತಿದ್ದ ಹಾಗೆ ಅದು ಧನಾತ್ಮಕತೆಯ ಸಂಕೇತ. ಆ ಶಾಖವನ್ನ ಕೈಗುಂಡಿ ಮಾಡಿಕೊಂಡು ಕಣ್ಣಿನ ಸುತ್ತ ನಿಲ್ಲಿಸಿ ಮುಖಕ್ಕೆ, ಶರೀರದ ಭಾಗಕ್ಕೆಲ್ಲ ಸಮರ್ಪಣೆ ಮಾಡೋಣ. ಹಾಗೆ ಮಾನಸಿಕವಾಗಿ ಇವತ್ತಿನ ಅಭ್ಯಾಸಕ್ಕೆ ತಯಾರಿ ಮನಸ್ಸಿನಲ್ಲಿ ನಡೀತಾ ಹೋಗ್ಲಿ. ಮತ್ತೊಮ್ಮೆ ಅಂಗೈ ಶಾಖವನ್ನ ಮಾಡ್ತಾ ಆ ಶಾಖ ಕಣ್ಣಿನ ಸುತ್ತ ನಿಲ್ಲಿಸ್ಕೊಂಡು ಹಾಗೆ ಅಂಗೈ ಒಳಗಡೆನೆ ಕಣ್ಣನ್ನ ಮಿಟುಕಿಸ್ತಾ ತೆರಿತಾ ಕೈಯನ್ನ ಕೆಳಮುಖವಾಗಿ ಜಾರಿಸ್ತಾ ಒಟ್ಟಾಗಿರುವ ಹಸ್ತವನ್ನ ಪೂರ್ಣ ಕಣ್ಣು ಮಿಟುಕಿಸ್ತಾ ತೆರಿತಾ ನೋಡ್ತಾ ಬರೋಣ. ಪೂರ್ಣ ಕಣ್ಣುಗಳನ್ನ ಬಿಡೋಣ. ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡಿದ್ವಿ ಯೋಗಾಭ್ಯಾಸಕ್ಕೆ ಮುಂಚಿತವಾಗಿ ಪ್ರಾರ್ಥನೆಯನ್ನ ಹೇಗೆ ತಗೊಳ್ಬೇಕು ಅನ್ನುವ ವಿಧವನ್ನ. ಸೊ ಈ ರೀತಿಯಲ್ಲಿ ನಿತ್ಯವೂ ಅಭ್ಯಾಸ ಕೂತ್ಕೊಳ್ಳೋ ಮುಂಚೆ ಪ್ರಾರ್ಥನೆಯನ್ನ ಮಾಡ್ತೀವಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ನಾವು ನೋಡ್ತೀವಿ ಅಭ್ಯಾಸದ ಆರಂಭ ಸೂಕ್ಷ್ಮ ವ್ಯಾಯಾಮಗಳ ಜೊತೆಗೆ, ಅಂದ್ರೆ ಜಾಯಿಂಟ್ ಲೂಸನಿಂಗ್ ಅಭ್ಯಾಸವನ್ನ ಮೊದಲಿಗೆ ಹೇಗೆ ಮಾಡ್ತೀವಿ ಅನ್ನೋದನ್ನ ನೋಡುವವರಿದ್ದೀವಿ. ಹಾಗಾಗಿ ಮುಂದಿನ ಸಂಚಿಕೆಯಲ್ಲಿ ಅದರ ಸವಿವರವಾಗಿ ನಾವು ಅಭ್ಯಾಸದ ಸಮೇತ ಮುಂದುವರಿಸ್ತಾ ಹೋಗೋಣ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Ayush TVಯನ್ನ. ಧನ್ಯವಾದಗಳು.